Hello friends, ನಮಸ್ತೆ, welcome back to Neelu Cooking. Shivaratri ಹಬ್ಬಕ್ಕೆ ಮಾಡಲೇಬೇಕಾದ ಈ ಹುರಿದ ಅಕ್ಕಿ ತಂಬಿಟ್ಟನ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಸುಲಭವಾದ ವಿಧಾನ ಇದು. ಬಂದ್ಬಿಟ್ಟು ಸ್ವಲ್ಪ ಹಳೆ ಕಾಲದ ವಿಧಾನ, ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು. ತುಂಬ ಕಡಿಮೆ ಸಾಮಗ್ರಿಗಳಿಂದ ಈ ಹುರಿದ ಅಕ್ಕಿ ತಂಬಿಟ್ಟನ್ನ ಮಾಡ್ಕೊಳ್ತೀವಿ. ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಗಟ್ಟಿ ಆಗ್ತೀರಾ, ಹಾಗೆ ತುಂಬ ಸಾಫ್ಟ್ ಆಗ್ತೀರಾ. ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿಗೆ ನಮಗೆ ಲಡ್ಡು ಅನ್ನೋದು ಬರುತ್ತೆ. ಸೊ ಫಸ್ಟಾಗಿ ನಾವು ಈ ಹುರಿದ ಅಕ್ಕಿ ತಂಬಿಟ್ಟು ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ದಪ್ಪದ ತಲ ಇರುವಂಥ ಒಂದು ಕಡಾಯಿನಲ್ಲಿ ಯಾವುದಾದ್ರೂ ಒಂದು ಕಪ್ಪಳತೆಯಲ್ಲಿ ಒಂದು ಕಪ್ ಆಗುವಷ್ಟು ಅಕ್ಕಿನ ಹಾಕ್ಕೊಳ್ಳಿ. ಮಸೂರಿ ಅಕ್ಕಿ ಹಾಕ್ಕೊಳ್ಬೋದು ಅಥವಾ ರೇಷನ್ ಅಕ್ಕಿ ಹಾಕ್ಕೊಳ್ಬೋದು, ಯಾವುದಾದ್ರೂ ಸರಿ. ಅಕ್ಕಿನ ಸ್ವಲ್ಪ ಚೆನ್ನಾಗಿ ಬಟ್ಟೆನಲ್ಲಿ ಒರೆಸಿ ಆನಂತರ ಅಕ್ಕಿನ ಹಾಕ್ಕೊಂಡು ಸ್ವಲ್ಪ ಕಡಿಮೆ ಉರಿನಲ್ಲಿ ಚೆನ್ನಾಗಿ ಗರಿಗರಿಯಾಗೋವರೆಗೂ ಒಂದು ಹತ್ತರಿಂದ ಹನ್ನೆರಡು ನಿಮಿಷಗಳ ಕಾಲ ಸ್ವಲ್ಪ ಕಡಿಮೆ ಉರಿನಲ್ಲಿ ಮಾತ್ರ ನಾವಿದನ್ನ ಹುರ್ಕೋಬೇಕಾಗತ್ತೆ. ಈ ಥರ ಲೈಟ್ ಗೋಲ್ಡನ್ ಕಲರ್ಗೆ ಕಲರ್ ಚೇಂಜ್ ಆಗುತ್ತೆ. ಅಕ್ಕಿ ಎಲ್ಲನೂ ಸಹ ವೈಟ್ ವೈಟ್ ಹಾಕ್ಬಿಡತ್ತೆ. ಸೊ ಆಗ ಇದನ್ನ ಎತ್ಕೊಂಡು ಒಂದು ತಟ್ಟೆಗೆ ಹಾಕಿ ಪೂರ್ತಿಯಾಗಿ ತಣ್ಣಗಾಗೋವರೆಗೂ ಇದನ್ನ ಪಕ್ಕೆತ್ತಿಟ್ಕೊಳ್ಳಿ. ನೆಕ್ಸ್ಟ್ ಈಗ ಮತ್ತೆ ಅದೇ ಕಡಾಯಿನಲ್ಲೇ ಅದೇ ಬೌಲಲ್ತೆನಲ್ಲಿ ಅರ್ಧ ಕಪ್ ಆಗುವಷ್ಟು ಕಡಲೆ ಬೀಜನ ಹಾಕ್ಕೊಂಡು ಇದು ಕೂಡ ಅಷ್ಟೇ ಸ್ವಲ್ಪ ಕಡಿಮೆ ಉರಿನಲ್ಲಿ ಆ ಗರಿಗರಿ ಆಗಿಬಿಟ್ಟು ಸ್ವಲ್ಪ ಸಿಪ್ಪೆ ಬಿಡೋವರೆಗೂ ಚೆನ್ನಾಗಿ ಹುರ್ಕೊಳ್ಳಿ. ಹೈ ಫ್ಲೇಮ್ನಲ್ಲಿ ಹುರಿಬಾರ್ದು, ಅಷ್ಟು ಚೆನ್ನಾಗಿ ಟೇಸ್ಟ್ ಅನ್ನೋದು ಬರೋದಿಲ್ಲ. ಎಲ್ಲನೂ ಸಹ ಲೋ ಫ್ಲೇಮ್ನಲ್ಲೇ ಹುರ್ಕೊಳ್ಬೇಕು. ಚೆನ್ನಾಗಿ ಹುರಿದಾದ್ಮೇಲೆ ಪಕ್ಕೆತ್ತಿಟ್ಕೊಂಡು ತಣ್ಣಗಾದ ನಂತರ ಸಿಪ್ಪೆನ ತೆಗೆದು ಎತ್ತಿಟ್ಕೊಳ್ಳಿ. ಮತ್ತು ಅದೇ ಕಡಾಯಿನಲ್ಲಿ ಒಂದು ಎರಡು ಟೀ ಎರಡು ಟೀ ಸ್ಪೂನ್ ಆಗುವಷ್ಟು ಎಳ್ಳನ್ನ ಹಾಕ್ಕೊಂಡು ಈ ರೀತಿ ಸ್ವಲ್ಪ ಚಿಟಪಟ ಅನ್ನೋವರೆಗೂ ಬಿಟ್ಟು ಅನಂತರ ಎತ್ತಿ ಪಕ್ಕೆತ್ತಿಟ್ಕೊಳ್ಳಿ. ಬೇಗನೆ ಫ್ರೈ ಆಗಿಬಿಡತ್ತೆ, ಸೀದೋಗ್ಬಾರ್ದು. ನಂತರ ಈಗ ಒಂದು ಮಿಕ್ಸರ್ ಜಾರ್ನಲ್ಲಿ ಫಸ್ಟೇ ನಾವು ಹುರಿದು ಆರಿಸ್ಕೊಂಡಿರೋ ಅಕ್ಕಿ, ಅದೇ ರೀತಿ ಅರ್ಧ ಕಪ್ ಆಗುವಷ್ಟು ಕಡಲೆಪಪ್ಪು, ಒಂದು ಮೂರಿಂದ ನಾಲ್ಕು ಏಲಕ್ಕಿನ ಹಾಕ್ಕೊಂಡು ಆದಷ್ಟು ನೈಸಾಗಿ ಪುಡಿ ಮಾಡಿ ಎತ್ತಿಟ್ಕೊಳ್ಳಿ. ನೋಡ್ಬೋದು ಎಷ್ಟು ನೈಸಾಗಿ ಪುಡಿ ಆಗಿದೆ. ಹೀಗಿದ್ನ ಒಂದು ಬೌಲ್ಗೆ ಹಾಕ್ಕೊಂಡು ಮತ್ತೆ ಈಗ ಅದೇ ಮಿಕ್ಸರ್ ಜಾರ್ನಲ್ಲಿ ಹುರಿದಿಟ್ಕೊಂಡಿರೋ ಈ ಕಡಲೆ ಬೀಜನ ಹಾಕ್ಕೊಂಡು ಜಸ್ಟ್ ಪಲ್ಸ್ ಮೋಡಲ್ಲಿ ಒಂದ್ಸತಿ ಆನ್ ಆಫ್ ಮಾಡಿಕೊಂಡು ಇದಕ್ಕೆ ಹಾಕ್ಕೊಳ್ಳಿ. ಈ ರೀತಿ ನಮಗೆ ತರಿ ತರಿ ಇರಬೇಕು. ನಂತರ ಹುರಿದಿರೋ ಎಳ್ಳು, ಅದೇ ರೀತಿ ಒಂದು ಅರ್ಧ ಕಪ್ ಆಗುವಷ್ಟು ಗ್ರೇಟ್ ಮಾಡ್ಕೊಂಡಿರೋ ಒಣ ಕೊಬ್ಬರಿನ ಹಾಕ್ಕೊಳ್ಳಿ. ಸೊ ಈ ರೀತಿ ಒಣ ಕೊಬ್ಬರಿನ ತುರಿದಾದರೂ ಹಾಕ್ಕೊಳ್ಬೋದು ಅಥವಾ ಸಣ್ಣಕ್ಕೆ ಕಟ್ ಮಾಡಿ ಆದರೂ ಹಾಕ್ಕೊಳ್ಬೋದು, ಹೇಗಾದರೂ ಸರಿ. ನಂತರ ಬೆಲ್ಲದ ಪಾಕದಕ್ಕೋಸ್ಕರ ಈ ರೀತಿ ಅದೇ ಕಡಾಯಿನಲ್ಲೇ ಒಂದು ಕಪ್ ತುಂಬ ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಬೆಲ್ಲನ ಸೇರಿಸ್ಕೊಂಡು ಅರ್ಧ ಕಪ್ ಆಗುವಷ್ಟು ನೀರನ್ನ ಹಾಕ್ಕೊಂಡು ಬೆಲ್ಲನ ಪೂರ್ತಿಯಾಗಿ ಕರಗಿಸ್ಕೊಳ್ಳಿ. ಕರಗಿದ್ದಾದ್ಮೇಲೆ ಜಸ್ಟ್ ಒಂದು ಬಾಯ್ಲ್ ಮಾಡ್ಕೊಳ್ಳಿ. ಆಗ ನಮಗೆ ಸ್ವಲ್ಪ ಎಣ್ಣೆ ರೀತಿ ನಮಗೆ ಬೆಲ್ಲದ ನೀರು ಅನ್ನೋದು ರೆಡಿ ಆಗುತ್ತೆ. ಸ್ವಲ್ಪ ಕೈಗೆ ಮುಟ್ಟಿ ನೋಡಿದಾಗ ಜಸ್ಟ್ ಎಣ್ಣೆ ಥರ ನಮಗೆ ಫೀಲ್ ಆಗುತ್ತೆ. ಯಾವುದೇ ಯಾವುದೇ ಥರ ನಮಗೆ ಪಾಕ ಬರಬಾರ್ದು. ಜಸ್ಟ್ ಬೆಲ್ಲ ಕರಗಿ ಒಂದು ಬಾಯ್ಲ್ ಮಾಡ್ಕೊಂಡಿದ್ದ ನಂತರ ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಟ್ಟು ಇಮಿಡಿಯೇಟಾಗಿ ಬೇರೆದಕ್ಕೆ ಈ ರೀತಿ ಫಿಲ್ಟರ್ ಮಾಡ್ಕೊಂಬಿಡಿ. ಈ ರೀತಿ ಫಿಲ್ಟರ್ ಮಾಡ್ಕೊಂಡಿದ್ದಾದಮೇಲೆ ಈಗ ನಾವು ಈ ಬೌಲಲ್ಲಿ ಎಲ್ಲನೂ ಹಾಕ್ಕೊಂಡಿದ್ವಲ್ಲ ಅದನ್ನೆಲ್ಲನೂ ಸಹ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈ ಬೆಲ್ಲದ ನೀರನ್ನ ಸ್ವಲ್ಪ ಸ್ವಲ್ಪನೇ ಬಿಸಿ ಇರುವಾಗೇ ಹಾಕ್ಕೊಂಡು ಸ್ಪೂನಲ್ಲಿ ಮೊದಲು ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಾಂದರೆ ತುಂಬಾ ಬಿಸಿ ಇರುತ್ತೆ, ಕೈ ಅನ್ನೋದು ಸ್ವಲ್ಪ ತುಂಬ ಬಿ ಸುಟ್ಟೋಗ್ಬಿಡುತ್ತೆ. ಹಾಗಾಗಿ ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಸ್ಪೂನಲ್ಲಿ ಮಿಕ್ಸ್ ಮಾಡಿ ಆನಂತರ ಸ್ವಲ್ಪ ಆರುವಾಗ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಿಮ್ಗೆ ಯಾವ ಸೈಜ್ಗೆ ಬೇಕೋ ಆ ಸೈಜ್ಗೆ ನಾವು ಉಂಡೆಗಳ ಮಾಡಿಕೊಂಡ್ರೆ ನಮಗೆ ಈ ತಂಬಿಟ್ಟು ಅನ್ನೋದು ರೆಡಿ ಆಗುತ್ತೆ. ಹಾಗೆ ಇಲ್ಲಿ ನಿಮಗೆ ತುಂಬ ಸಾಫ್ಟಾಗಿ ಬೇಕು ಅನ್ನೋದಾದರೆ ಸ್ವಲ್ಪ ಬೆಲ್ಲದ ನೀರನ್ನ ಜಾಸ್ತಿನೇ ಹಾಕ್ಕೊಳ್ಳಿ. ಅದೇ ನಿಮಗೆ ಇಲ್ಲ ಸ್ವಲ್ಪ ಗಟ್ಟಿಯಾಗಿ ಬೇಕು ಅಂತಂದರೆ ಬೆಲ್ಲದ ನೀರನ್ನ ಸ್ವಲ್ಪ ಕಡಿಮೆ ಹಾಕ್ಕೊಂಡು ಉಂಡೆನ ಮಾಡಿಕೊಂಡ್ರೆ ಗಟ್ಟಿಯಾಗಿ ಬರುತ್ತೆ. ನಾನಿಲ್ಲಿ ಸ್ವಲ್ಪ ಮೀಡಿಯಮ್ ಆಗಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಮಾಡಿಕೊಂಡ್ರೆ ನಮಗೆ ತುಂಬ ಗಟ್ಟಿಯಾಗಲ್ಲ, ಹಾಗೆ ತುಂಬ ಸಾಫ್ಟ್ ಕೂಡ ಆಗೋದಿಲ್ಲ. ತಣ್ಣಗಾದ್ಮೇ ಆದಮೇಲೆ ಕೂಡ ಅಷ್ಟು ಗಟ್ಟಿ ಆಗೋದಿಲ್ಲ, ಕರೆಕ್ಟಾಗಿ ಇರುತ್ತೆ. ಈ ಥರ ನಿಮ್ಗೆ ಯಾವ ಸೈಜ್ಗೆ ಬೇಕೋ ಆ ಸೈಜ್ಗೆ ಉಂಡೆಗಳನ್ನು ಮಾಡಿ ಎತ್ಕು ಎತ್ತಿಟ್ಕೊಂಡ್ರೆ ನಮಗೆ ಒಂದು ಒಳ್ಳೆ ರುಚಿಯಾದ ತಂಬಿಟ್ಟು ಅನ್ನೋದು ರೆಡಿಯಾಗುತ್ತೆ. ಈ ಹಬ್ಬಕ್ಕೆ ನೀವು ಕೂಡ ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ, ಸಖತ್ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಬೆಲ್ಲದ ಪಾಕ ಪೂರ್ತಿಯಾಗಿ ಹಾಕ್ಕೊಂಡಿಲ್ಲ, ಹಾ ಇನ್ನೂ ಸ್ವಲ್ಪ ಒಂದು ಎರಡು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಬೆಲ್ಲದ ನೀರು ಹಾಗೇ ಇದೆ. ಸೊ ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿದ್ರೆ ಅಲ್ವಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ತಪ್ಪದೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you. Keep watching Neelu Cooking.